ನಮ್ಮ ನಾಯಕರಾದ ಉಮೇಶ್ ಅವರಿಗೆ HSN properties ಮಾಲೀಕರು ಸಮಾಜ ಮುಂದೆ
ಇಲ್ಲ, ಈಗ ಹೆಂಗಿದೀವೋ ದೇವ್ರು ಹಂಗೆ ಇಟ್ಬಿಟ್ಟಿದ್ದಾರೆ, ಸಾಕು ನಮ್ಗಷ್ಟೇ.
ಇದೇ ಥರ ಸಮಾಜ ಸೇವೆ ಮಾಡ್ಕೊಂಡು ಹೋದ್ರೆ ಸಾಕು.
ಹಿಂಗೆ ಇದ್ರೆ ಸಾಕು.
ಸಮಾಜ ಸೇವೆ ಮಾಡ್ಕೊಂಡು ಹೆಚ್ಚಿನ ಸಮಸ್ಯೆ
ಹೆಚ್ಚಿನ ಸಮಾಜ ಸೇವೆ ತೊಡ್ಕೊಳ್ಳಿ ಅಂತ ನಮ್ಗೆ.
ಜನಪ್ರಿಯ ಶಾಸಕರು ಬರೋ ನಿರೀಕ್ಷೆ ಇದೆ ಇವತ್ತು ಶುಭ ಹಾರೈಸೋದಕ್ಕೆ.
ಆಗಲೇ ಹಾರೈಸಿದಾಯ್ತು, ಫೋನ್ ಮಾಡಿ.
RS ಆಗಿದೆ, ಶಾಸಕರು RS ಆಗಿದೆ, ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡಲಿ ಅಂತ.
ಸಮಾಜ ಸೇವೆ ಮಾಡಲಿ, ರಾಜಕೀಯದಲ್ಲಿ.
ಒಂದು ಈ ಹುಟ್ಟುಹಬ್ಬಕ್ಕೆ ನನ್ನ ಸ್ನೇಹಿತರಾದಂಥ ನಮ್ಮ ಎಲ್ಲ ಹುಡುಗರು ನನಗೆ ಈ ಥರ ಒಂದು ಸನ್ಮಾನ ಮಾಡಿ ನನ್ನನ್ನು ಬೇರೆ ರೀತಿ ಅಂದರೆ ಅಣ್ಣನಿಗಿಂತ ಹೆಚ್ಚಾಗಿ ನನ್ನನ್ನು ಅಭಿನಂದಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ಸರ್, ಶಾಸಕರು ಬಂದಿದ್ರು ಸರ್, ಏನು ಹೇಳಿ ಸರ್ ಶಾಸಕರ ಬಗ್ಗೆ?
ಶಾಸಕರು ನಾವೇನು ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ಯಲಹಂಕ ಕ್ಷೇತ್ರನ ಅಭಿವೃದ್ಧಿ ಮಾಡೋದ್ರಲ್ಲಿ ಅವರು ಯಾರ ಹತ್ರನೂ ಹೇಳಿಸ್ಕೊಳೋ ಇದರಲ್ಲಿ ಇಲ್ಲ. ಆ ಲೆವೆಲ್ಗೆ ನಮ್ಮ ಯಲಹಂಕ ಕ್ಷೇತ್ರನ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಬೆಂಗಳೂರಿನ ಕೆಂಪೇಗೌಡರು ಹೆಂಗೆ ಕಟ್ಟಿದ್ರು ಅದೇ ಥರ ಯಲಹಂಕನ ನಮ್ಮ SR Vishwanath ಅವ್ರು ಕಟ್ಟಿ ನಮ್ಮ ಯಲಹಂಕನ ಮಾದರಿ ಕ್ಷೇತ್ರವನ್ನಾಗಿ ತೋರಿಸಿದ್ದಾರೆ. ಅದಕ್ಕಿಂತ ಇನ್ಯಾವ ಇದು ಬೇಕು ನಮಗೆ? ಆ ಥರ ಈ ಥರ ಕ್ಷೇತ್ರನ ಉದ್ಧಾರ ಮಾಡುವಂಥ ಶಾಸಕರು ಇರೋದ್ರಿಂದ ನಮ್ಮಂಥ ಯೂತ್ಸ್ ಎಲ್ಲ ಬೆಳೆಯೋದಕ್ಕೆ ಅವಕಾಶ ಇದೆ. ಅವರು ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಕೇಳ್ತಾ ನಾನು ಅವ್ರಿಗೆ ಧನ್ಯವಾದ ಅಂತ ತಿಳಿಸ್ತೀನಿ.
ಅಣ್ಣ,
ವರಮಹಾಲಕ್ಷ್ಮಿ ಹಬ್ಬ ಮತ್ತು ಸ್ವತಂತ್ರ ದಿನಾಚರಣೆ ಎಲ್ಲ ನಮ್ಮ ಸಿದ್ದನಹೊಸಹಳ್ಳಿ ಯಲಹಂಕ ಕ್ಷೇತ್ರದ ಎಲ್ಲ ಜನಗಳಿಗೂ ಒಳ್ಳೇದು ಮಾಡಲಿ ದೇವರು, ಎಲ್ಲ ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನ ಮತ್ತು ಒಳ್ಳೊಳ್ಳೆ ಅವಕಾಶಗಳನ್ನ ಒದಗಿಸ್ಲಿ ಅಂತ ಎಲ್ಲರಿಗೂ ಕೇಳ್ತಾ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ರೈತಾಪಿ ಕುಟುಂಬಕ್ಕೆ ಬಿಟ್ರೆ.
ರೈತಾಪಿ ಕುಟುಂಬದ ಪರಿಸ್ಥಿತಿ ಇವಾಗ ನಾವೇನು ಹೇಳೋ ಸ್ಥಿತಿ ಇಲ್ಲ. ಯಾಕೆ ಅಂದರೆ ನಾನು ರೈತ ಆಗೇ ಬೆಳೆದಿರೋನು. ಬೆಳೆದಿರೋ ಬೆಲೆಗೆ ಕರೆಕ್ಟ್ ಆದಂಥ ಬೆಲೆ ಸಿಕ್ಬಿಟ್ರೆ ಸಾಕಾಗ್ಬಿಟ್ಟೈತೆ. ಅದೊಂದು ದಯವಿಟ್ಟು ಏನೇ ಇದ್ರೂ ನಾನು ಕೇಳೋದು ಒಂದೇ, ರೈತ ಬೆಳೆದಿರೋ ಬೆಳೆಗೆ ಒಂದು ಮಾರ್ಕೆಟಲ್ಲಿ ಒಂದು ಬೆಲೆ ಸಿಕ್ಬಿಟ್ರೆ ಸಾಕಾಗ್ಬಿಟ್ಟಿದೆ. ಅದೊಂದೇ ನಾನು ಕೇಳ್ಕೊಳೋದು. ಅವ್ರಿಗೆ ಒಳ್ಳೇದಾಗಿ ಹಾರೈಸಬೇಕು ಅಂದರೆ ನಾವು ನಮ್ಮ ಭಾರತ ದೇಶದಲ್ಲಿ ರೈತರು ಹೆಚ್ಚು ಪ್ರಾಮುಖ್ಯತೆ ಇರೋದೇ ರೈತರಿಗೆ. ರೈತರು ಉದ್ಧಾರ ಆಗಬೇಕು ಅಂದರೆ ಅವ್ರಿಗೆ ಒಂದು ನಿಗದಿತ ಬೆಲೆ ಬೇಕು. ಆ ಬೆಲೆನ ದಯವಿಟ್ಟು ಆದಷ್ಟು ಬೇಗ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.